ಇವತ್ತು ಆ, ಗಾಂಧೀಜಿಯವರ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಆ, ಅಧ್ಯಕ್ಷತೆ ವಹಿಸಿರುವಂತಹ ಶತಮಾನೋತ್ಸವದ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಒಂದು ಇವತ್ತು ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿರುತ್ತೆ, ಅಧಿವೇಶನ ನಡೀತಾ ಇದೆ. ಅದರ ಅಂಗವಾಗಿ ಇವತ್ತು ಗಾಂಧಿ ಭಾರತ ಕಾರ್ಯಕ್ರಮದ ರೂವಾರಿ ಗಾಂಧಿ ಆ, ಭಾರತ ಯಾವ ರೀತಿ ಇರಲಿದೆ, ಗಾಂಧಿ ಭಾರತ ಅಂದ್ರೆ ಏನು ಅನ್ನುವಂಥದ್ದನ್ನ ನಾವು ಈಗ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ಗಾಂಧಿ ವೇಷಧಾರಿ ನಮ್ ಜೊತೆ ಇದಾರ. ಯಾವ ಮೌಲ್ಯಗಳನ್ನ ಈ ಈ ಜ- ಈ ಸಮಯದಲ್ಲಿ ಅವ್ರು ನೋಡ್ತಾರ ಮತ್ತು ಗಾಂಧಿ ವೇಷಧಾರಿ ಹಾಕೋದ್ರಿಂದ ಯಾವ ರೀತಿ ಗಾಂಧಿ ತತ್ವಗಳನ್ನ ಸಮಾಜದಲ್ಲಿ ಪರಿಸರಲು ಅವರ ಪರಿಶ್ರಮ ಏನಿದೆ ಅನ್ನೋದನ್ನ ನಾವು ಕೇಳೋಣ. ಸರ್, ತಮ್ಮ ಹೆಸರು ಮೊದಲನೇದಾಗಿ?
ನಮ್ಮ ಹೆಸರು ಮುತ್ತರಾಜು ಅಂತ, ತುಮಕೂರು ಜಿಲ್ಲೆ ಪಾವಗಡ ತಾಲೂಕು. ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯ ಸಾಮಾನ್ಯ ಕಾರ್ಯಕರ್ತ. ಇವತ್ತು ಏನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಇಸ್ವಿಯಲ್ಲಿ ಬೆಳಗಾವಿಯಲ್ಲಿ ಎ I C C ವತಿಯಿಂದ ಕಾಂಗ್ರೆಸ್ ಪಕ್ಷದ ಏನು ಒಂದು ಅಧಿವೇಶನ ನಡೆಯಿತು, ಆ ಒಂದು ಅಧಿವೇಶನವನ್ನು ನಮ್ಮ ಮಹಾತ್ಮ ಗಾಂಧೀಜಿಯವರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಆ ಅಧಿವೇಶನದ ಅಧ್ಯಕ್ಷತೆ ವಹಿಸಿ ಇವತ್ತಿಗೆ ಕರೆಕ್ಟ್ ಸುಮಾರು ನೂರು ವರ್ಷಗಳು ತುಂಬಿ ಇವತ್ತು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಈ ನೂರು ವರ್ಷ ತುಂಬಿದೆ. ಆ ಒಂದು ಸಂಭ್ರಮೋತ್ಸವದಲ್ಲಿ ಇವತ್ತು ಎ I C C ಮತ್ತು ಕೆ ಪಿ ಸಿ ಸಿ ಅಲ್ಲಿ ಜೊತೆಯಲ್ಲಿ ಜಂಟಿಯಲ್ಲಿ ಇವತ್ತು ಏನು ಬೆಳಗಾವಿಯಲ್ಲಿ ಒಂದು ಅಧಿವೇಶನ ನೂರು ವರ್ಷದ ಗಾಂಧಿ ಶತಮಾನೋತ್ಸವ ಆಚರಣೆ ಮಾಡ್ತಾ ಇದ್ದೋ, ಈ ಒಂದು ಆಚರಣೆಗೆ ಬರ್ತಕ್ಕಂತಹ ಎಲ್ಲಾ ಇಡೀ ಕರ್ನಾಟಕ ಮತ್ತು ರಾಜ್ಯಾದ್ಯಂತ ಬರ್ತಕ್ಕಂತಹ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲಾ ಪಕ್ಷ ಭೇದ ಬರ್ತಕ್ಕಂತಹ ಈ ಒಂದು ಸಮಾರಂಭಕ್ಕೆ ಬರುವಂತಹ ನಾಯಕರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಗಾಂಧೀಜಿಯವರ ತತ್ವ ಸಿದ್ಧಾಂತಗಳು ಇವತ್ತು ನಮ್ಮ ಯುವ ಜನಾಂಗ ಇವತ್ತು ಮರೀತಾ ಇದ್ದಾರೆ. ಇವತ್ತು ಕೇವಲ ಬರೀ ಮದ್ಯಪಾನ, ಧೂಮಪಾನ ಮತ್ತು ಕೆಲವು ಲೈಂಗಿಕ ಚಟುವಟಿಕೆಗಳ ಇವತ್ತು ಯುವ ಜನಾಂಗ ಇವತ್ತು ಬಲಿ ಆಗ್ತಾ ಇದ್ದಾರೆ. ಇವತ್ತು ನಾವು ಗಾಂಧೀಜಿಯವರ ತತ್ವ ಸಿದ್ಧಾಂತಗಳ ಸತ್ಯ, ಸಹಿಷ್ಣುತೆ, ಅಹಿಂಸೆ ಇವು ಮೂರು ಗಾಂಧೀಜಿಯವರ ತತ್ವಗಳನ್ನು ನಮ್ಮ ಇವತ್ತಿನ ಯುವಕರು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ ಸರ್.
ಸರ್, ಇವಾಗ ನೀವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಂತ, ಸಾಮಾನ್ಯ ಕಾರ್ಯಕರ್ತರು ಅಂತ ಹೇಳಿದ್ರಿ. ಈ ಒಂದು ದೊಡ್ಡ ಅತಿ ಮಹತ್ವವಾದಂತ ಒಂದು ವೇಷಧಾರಿಯನ್ನ ತಾವು ವಹಿಸ್ಕೊಂಡಿದ್ದೀರಿ. ಯಾವ ರೀತಿ ನಿಮ್ಮನ್ನ ಜನ ನೋಡ್ತಾ ಇದಾರೆ ಇವತ್ತಿನ ದಿನ?
ಸರ್, ನಮ್ಮ ಒಂದು ಜನ ಹಿಂದೆ ಗಾಂಧೀಜಿಯವರ ಭಾವಚಿತ್ರಗಳನ್ನು ನೋಡಿರ್ತಾರೆ ಮತ್ತು ಮಾಧ್ಯಮದ ಮೂಲಕ ನೋಡಿರ್ತಾರೆ. ಆದರೆ ಅಂತಹ ಒಂದು ರಿಯಲಿ ಆಗಿ ಗಾಂಧೀಜಿ ಅವರು ನಾವು ನೋಡಿಲ್ಲ, ಈಗ ಅಟ್ಲೀಸ್ಟ್ ನೋಡ್ಬೋದು ಅಂತ ಹೇಳಿ ಬಂದು ಎಷ್ಟೋ ಜನ ಬಂದು ಫೋಟೋಗಳು ತೆಗೆಸ್ಕೊಂತ ಇದ್ದಾರೆ. ಅವರು ಒಂದು ಖುಷಿಯಿಂದ ಬಂದು ನಮ್ಮ ಹತ್ರ ಫೋಟೋ ತೆಗೆಸ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಇವಾಗ ಗಾಂಧಿ ತತ್ವವನ್ನ ತಾವು ಸಮಾಜದಲ್ಲಿ ಪರಿಸರಿಸ್ತಾ ಇದ್ದೀರಿ. ಗಾಂಧಿ ತತ್ವದ ಮೂಲ ಸಿದ್ಧಾಂತಗಳನ್ನ ತಾವು ಆ ಈ ಸಮಾಜಕ್ಕೆ ತಿಳಿಸ್ಕೊಡ್ತಾ ಇದ್ದಾರೆ. ಯಾವ ರೀತಿ ನಿಮ್ಗೆ ಈಗ ಒಂದು ಗಾಂಧಿ ವೇಷಧಾರಿ ಆಗುತ್ತಾ ಆದ ತಕ್ಷಣ ಜನ ತಮ್ಮನ್ನ ಒಂದ್ ರೀತಿಯಿಂದ ಒಂದು ಗೌರವದಿಂದ ನೋಡ್ತಾ ಇದಾರೆ. ಇದನ್ನ ನೀವು ಯಾವ ರೀತಿ ಭಾವಿಸ್ತೀರಿ? ಯಾವ ರೀತಿ ನಿಮ್ ಜವಾಬ್ದಾರಿಯನ್ನ ತಿಳ್ಕೊಳ್ತೀರಿ?
ಸರ್, ನಮ್ಮನ್ನು ಜನ ನಮ್ಮನ್ನು ನೋಡಿದ ತಕ್ಷಣ ಯಾ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರು ಅಟ್ಲೀಸ್ಟ್ ಒಂದು ಗಾಡಿಯಲ್ಲಿ ಹೋಗ್ಬೇಕಾದ್ರೆ ನಿಲ್ಸಿ ಒಂದು ನಮ್ಮ ಜೊತೆ ಒಂದು ಫೋಟೋ ತೆಗೆಸ್ಕೊಂತಾರೆ. ಅದೇ ನನ್ನ ಒಂದು ಖುಷಿ ಆಗುತ್ತೆ ಸರ್. ಯಾವ ಈ ಒಂದು ಫೋಟೋ ಏನ್ ಗೊತ್ತಾ, ನಾವು ಸಾಯೋ ತನಕ ಈ ಫೋಟೋ ಲೈ ಲೈಫ್ ಲಾಂಗ್ ಇರುತ್ತೆ ಸರ್ ಈ ಫೋಟೋ. ಹಾಗಾಗಿ ನಮ್ಗೆ ತುಂಬಾ ಖುಷಿ ಬರ್ತಾ ಇದೆ ಸರ್.
ಇವಾಗ ನೂರನೇ ಒಂದು ನೂರು ವರ್ಷ ಕಳೆದಿದೆ ಬೆಳಗಾವಿಗೆ ಗಾಂಧೀಜಿ ಅವರು ಬಂದು. ಅನೇಕ ಬಾರಿ ಗಾಂಧೀಜಿ ಅವರು ಬೆಳಗಾವಿಗೆ ಭೇಟಿ ನೀಡಿದ್ದಾರೆ. ಗ್ರಾಮ ಉದ್ಯೋಗದ ಅವಕಾಶಗಳನ್ನ ಇಲ್ಲಿ ಸೃಷ್ಟಿಸಿದ್ದಾರೆ. ಅನೇಕ ಅವರ ಹೆಜ್ಜೆ ಗುರುತುಗಳು ಬೆಳಗಾವಿಯಲ್ಲಿ ಸಿಗ್ತಾ ಇದಾವೆ. ನೀವು ಬೆಳಗಾವಿಯನ್ನು ಯಾವ ರೀತಿ ನೋಡ್ತೀರಿ? ನೀವು
ಗಾಂಧೀಜಿಯವರು ಅವತ್ತು ಏನು ಒಂದು ಗ್ರಾಮ ಸ್ವರಾಜ್ಯ ಆಗಿರ್ಬೋದು ಮತ್ತು ಗ್ರಾಮೋದ ಗ್ರಾಮ ಇದು ಗ್ರಾಮೋದ್ಯೋಗ ಘಟಕಗಳನ್ನು ಮಾಡಿದಾರಲ್ಲ, ಇವತ್ತು ನಮ್ಮ ಇವತ್ತು ಯುವಕರಾಗಿರ್ಬೋದು ಮತ್ತು ನಮ್ಮ ನಾಗರಿಕರು ಅವರು ಮಾಡಿರ್ತಕ್ಕಂಥ ಏನು ಉತ್ಪನ್ನಗಳಿದಾವೆ ಅವತ್ತು ಇವತ್ತು ಬಳಸಬೇಕು ಅಂತ ನಾನು ಅವರ ಈ ಒಂದು ನಾಗರಿಕರಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ಆ ಮತ್ತೆ ಗ್ರಾಮ ಪಂಚಾಯತಿಗಳ ಮೂಲಕ ಗ್ರಾಮ ಸ್ವರಾಜ್ಯ ಅಂತ ಏನು ಏನು ಹಳ್ಳಿಗಳಿಂದ ದೇಶ ಅಭಿವೃದ್ಧಿ ಆಗುತ್ತೆ ಅಂತ ಗಾಂಧೀಜಿಯವರು ಹೇಳಿದ್ರಲ್ಲ, ಆ ಒಂದು ಸಿದ್ಧಾಂತಗಳನ್ನು ಸಹ ಇವತ್ತು ನಮ್ಮ ನಾಯಕರು ಯಾರೇ ಆಗಿರಲಿ, ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಇವತ್ತು ಗಾಂಧೀಜಿಯವರ ತತ್ವ ಸಿದ್ಧಾಂತಗಳ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಗ್ರಾಮಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಅವ್ರ ಹತ್ರ ಮನವಿ ಮಾಡ್ಕೊತಾ ಇದ್ದೀನಿ ಸರ್.
ನಿಮ್ಮ ಸಂದೇಶ ಏನಿರ್ಲದೆ? ನಿಮ್ ಜ ಈಗಾಗಲೇ ಎಲ್ಲರಿಗೂ ನನ್ನ ಜೀವನವೇ ನನ್ನ ಸಂದೇಶ ಅಂತ. ಈಗ ನಿಮ್ ಸಂದೇಶ ಈ ಜನರಿಗೆ ಏನಿರ್ತದೆ
ನನ್ನ ಸಂದೇಶ, ಇವತ್ತು ಯುವ ಜನಾಂಗ ಕೆಲವು ದುಷ್ಟ ಚಟುವಟಿಕೆಗಳೇ ಬಲಿಯಾಗ್ತಾ ಇದೆ. ಆ ಒಂದು ದುಷ್ಪರಿಣಾಮಗಳೇ ಬಲಿಯಾಗಬಾರ್ದು. ಮಹಿಳೆಯರಿಗೆ ಇವತ್ತು ದೇಶದಲ್ಲಿ ಉತ್ತಮ ಉತ್ತಮವಾಗಿರ್ತಕ್ಕಂಥ ಸ್ಥಾನ ಸಿಗ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಸರ್? ರಾಜಕಾರಣಿಗಳಿಗೆ ಏನ್ ಹೇಳಲ್ಲ?
ರಾಜಕಾರಣಿಗಳು ಇವತ್ತು ಇವಾಗ ಹಿಂದಿನ ಕಾಲದ ರಾಜಕಾರಣಿಗಳು ಈಗಿನ ಕಾಲದ ರಾಜಕೀಯಕ್ಕೂ ಸ್ವಲ್ಪ ಅಜಗಜಾಂತರ ವ್ಯತ್ಯಾಸ ಇದೆ. ಅವರು ಜನರನ್ನು ಒಟ್ಟಿಗೆ ಕೊಂಡೊಯ್ತಾ ಇದ್ರು ಹಿಂದಿನ ಕಾಲದ ರಾಜಕಾರಣಿ.
ಗಾಂಧಿ ಮೌಲ್ಯಗಳನ್ನ ತೆಗೆದುಕೊಂಡು ಹೋಗುವಂತ ರಾಜಕಾರಣಿಗಳಿಗೆ ಮತ್ತು ಅವರ ಮೌಲ್ಯಗಳನ್ನು ಬಿಟ್ಟು ಹೋಗುತ್ತಿರುವ ರಾಜಕಾರಣಿಗಳಿಗೆ ಏನ್ ಹೇಳ್ತಾರೆ?
ಗಾಂಧೀಜಿಯವರ ಮೌಲ್ಯಗಳನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂತಕ್ಕಂತಹ ಯಾವುದೇ ರಾಜಕಾರಣಿಗಳು ಅವರಿಗೆ ನಾನು ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅವರ ಜೀವನದ ತತ್ವ ಸಿದ್ಧಾಂತಗಳು ಆ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂತಹ ರಾಜಕಾರಣಿಗಳಿಗೆ ಅವ್ರಿಗೆ ದಯವಿಟ್ಟು ಈ ಒಂದು ಸಿದ್ಧಾಂತಗಳನ್ನು, ಸತ್ಯ, ಅಹಿಂಸೆ, ಸಹಿಷ್ಣುತೆ, ಈ ಮೂರು ಸಿದ್ಧಾಂತಗಳು ತನ್ನ ಜೀವನದಲ್ಲಿ ಅಳವಡಿಸ್ಬೇಕಂತ ವಿನಂತಿ ಮಾಡ್ಕೊಂತ ಇದ್ದೀನಿ.
ಗಾಂಧೀಜಿಯವರ ಒಂದು ಪ್ರಮುಖವಾದಂತ ಭಜನೆ ಇದೆ, ರಘುಪತಿ ರಾಘವ ರಾಜಾರಾಮ್. ಒಂದ್ ಎರಡು ಲೈನ್ ಹೇಳಕ್ ಆಗತ್ತ?
ರಘುಪತಿ ರಾಘವ ರಾಜ ರಾಮ್, ಸೀತ ಪಾವನ ಸೀತಾರಾಮ್, ಅಲ್ಲ ತೇರೆ ಸಬಕೋ
Thank you. ಇದಾಗಿತ್ತು ಗಾಂಧಿ ವೇಷಧಾರಿ ಆದಂತ ಅವರು ತಮ್ಮ ಅನೇಕ ಆ, ವಿಚಾರಗಳನ್ನ ಜನರಿಗೆ ಸಂದೇಶದ ಮೂಲಕ, ತಮ್ಮ ಸಂದೇಶದ ಮೂಲಕ ತಮ್ಮ ತ- ತಿಳಿಸ್ತಾ ಇದ್ದಾರೆ. ಅದೇ ರೀತಿ ರಾಜಕಾರಣಿಗಳಿಗೂ ಕೂಡ ಒಂದು ನೇರವಾದ ಎಚ್ಚರಿಕೆಯನ್ನು ಕೊಡ್ತಾ ಹೇಳ್ತಾ ಇದ್ದಾರೆ. ತಮ್ಮ ಮೌಲ್ಯಗಳನ್ನ ಪರಿಪಾಲಿಸಿ ಮತ್ತು ರಾಜಕಾರಣದಲ್ಲಿ ತಮ್ಮ ತ- ಚಾರಿತ್ರ್ಯವನ್ನು ಕಾಪಾಡ್ಕೊಂಡು ಹೋಗಿ ಅಂತ ಅನ್ನೋದನ್ನ ಅವರು ಹೇಳ್ತಾ ಇದ್ದಾರೆ. ಅದರಂತೆ ಗಾಂಧೀಜಿ ಅವರ ತತ್ವಗಳು ಇನ್ನೂ ನಮಗೆ ಶಾಶ್ವತ, ಈಗೂ ಪ್ರಸ್ತುತ, ಮುಂದೂ ಪ್ರಸ್ತುತ ಆ, ಇರಲಿದೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಮುಂದಿನ ಪೀಳಿಗೆ ಗಾಂಧೀಜಿ ಅವರನ್ನು ಯಾವ ರೀತಿ ನೋಡ್ತಾ ಇದಾರೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.